ಶಾಸಕ ಗಣೇಶ ಹುಕ್ಕೇರಿ ಅವರು 47ನೇ ಹುಟ್ಟುಹಬ್ಬ ನಿಮಿತ್ತ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ. ಚಿಕ್ಕೋಡಿ ಪಟ್ಟಣದ ಪರ್ಟಿ ನಾಗಲಿಂಗೇಶ್ವರ ಮಂಟಪದಲ್ಲಿ ಆಯೋಜಿತ ಚಿಕ್ಕೋಡಿ ಸದಲಗ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಣೇಶ ಹುಕ್ಕೇರಿ ಅವರು 47ನೇ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಚಿಕ್ಕೋಡಿ ಸದಲಗ ಕ್ಷೇತ್ರದ ಜನಪ್ರಿಯ ಶಾಸಕರ ಜನ್ಮದಿನದ ಪ್ರಯುಕ್ತ ವಿಧಾನ ಪರಿಷತ್ ಸದಸ್ಯ ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಶ್ರೀ ಪ್ರಕಾಶ ಅಣ್ಣ ಹುಕ್ಕೇರಿ ಅವರ ಮಾರ್ಗದರ್ಶನದಲ್ಲಿ ಚಿಕ್ಕೋಡಿಯ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು ಹಾಗೂ ಜೋಡಕುರಳಿ ಮಠದ ಶ್ರೀ ಚಿದ್ದಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗಣೇಶ ಹುಕ್ಕೇರಿ ಅಭಿಮಾನಿ ಬಳಗದ ವತಿಯಿಂದ ಕಾಲೇಜ್ ಬ್ಯಾಗ್ ವಿತರಣಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ನಂತರ ಮಾತನಾಡಿದ ಪ್ರಕಾಶ್ ಹುಕ್ಕೇರಿ ಅವರು, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೆನ್ನೆಲುಬಾದ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ಈ ಕಾರ್ಯಕ್ರಮ ಸಮಾಜಮುಖಿ ಚಿಂತನೆಯ ದಿಕ್ಕಿನಲ್ಲಿ ನಡೆಯುವ ಸಾರ್ಥಕ ಹೆಜ್ಜೆ ಎಂದರು. ಈ ಕಾರ್ಯಕ್ರಮದಲ್ಲಿ 400 ಸರ್ಕಾರಿ ಕಾಲೇಜು ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಗಿದೆ. ಗಣೇಶ ಹುಕ್ಕೇರಿಯವರ ಪ್ರಯತ್ನದಿಂದ 32 ಕೋಟಿಗಳಲ್ಲಿ ಚಂದೂರ ಟೇಕ ಸೈನಿಕ್ ಟಾಕಳಿ ಸೇತುವೆ ನಿರ್ಮಾಣವಾಗಿದೆ. RHLD ಕಾಲುವೆ ಯೋಜನೆಗೆ 250 ಕೋಟಿ ರು ಬಳಸಿ ಕಾಮಗಾರಿ ನಡೆಯುತ್ತಿದೆ. ಮಹಾಲಕ್ಷ್ಮಿ ನೀರಾವರಿ ಯೋಜನೆಯ ಮೊದಲ ಹಂತದಲ್ಲಿ 700 ಪೈಪ್ಗಳನ್ನು ಅಳವಡಿಸಲಾಗಿದೆ.
ಈಗಾಗಲೇ ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತಾ ಇದ್ದೇನೆ. RHLD ಅಂದ್ರೆ ಕಾಡಾಪುರ, ಕೇರೂರು ಆ ಕಡೆಯಿಂದ ಆ ಯೋಜನೆಯನ್ನು ಈ 70 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದರು. ನಮ್ಮದು ಒಂದು ಕಡಿದು ಒಂದು ಆಶಯ ಇತ್ತು. ಯಾಕಂದ್ರೆ ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನು ಮೊದಲನೇ ಹಂತದ ಪ್ರಾರಂಭ ಮಾಡಿ ಸುಮಾರು 700 ಪೈಪ್ಗಳನ್ನು ಇವತ್ತು ಹಾಕಿ ಮುಂದುವರೆದಿದ್ದೀವಿ. ಯಾವುದೇ ಪರಿಸ್ಥಿತಿಯಾಗ ತಮ್ಮೆಲ್ಲರಿಗೆ ಹೇಳುವುದೇನಂತಂದ್ರೆ, ಒಂದು ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನು ಪೂರ್ತಿ ಮಾಡ್ತೀವಿ. ಎರಡನೇದು RHLD ಯೋಜನೆ ಏನೈತಿ ಅದನ್ನು ಕೂಡ ನಾವು ಪೂರ್ತಿ ಮಾಡ್ತೀವಿ. ಅದಕ್ಕೂ ಕೂಡ ನಮ್ಮ ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಅವರು ಮೊದಲೇ ಹಂತ 70 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದಕ್ಕೆ DK Shivakumar ಅವರನ್ನು ಕರೆದ ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮ್ಯಾಗಿನ ಮ್ಯಾಗ ಕೇಳ್ತಿದ್ರು, ನೀವು ಯಾವಾಗ ಮಾಡ್ತೀರಿ RHLD RHLD? ಆ ಕಾಲ ಇವತ್ತ ಕೂಡ ಬಂದೈತೆ ಅಂತೇಳಿ ಯಾರಿಂದ ಅಂದ್ರೆ ಗಣೇಶ್ ಹುಕ್ಕೇರಿ ಅವರಿಂದ. ನಾ ಮಾಡಿಲ್ಲ, ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನ ಮಾಡಿ ಪ್ರತಿ ಸಾರಿ ಬೆಂಗಳೂರಿಗೆ ಹೋದಾಗ ನಾವು DK Shivakumar ಅವ್ರ ಮನೆಗೆ ಹೋಗಿ, ಸರ್ ಆ ಸ್ಕೀಮ್ ನೀವು ಮಾಡ್ಬೇಕಂತೇಳಿ ಹೇಳಿದಾಗ ಅವ್ರು ಒಪ್ಕೊಂಡು ಅದಕ್ಕೆ ಬೋರ್ಡ್ ಮೀಟಿಂಗ್ದಾಗ ಅಪ್ರೂವಲ್ ಕೊಟ್ಟು 70 ಕೋಟಿ ರೂಪಾಯಿನ ಇವತ್ತು ಕೊಟ್ಟಿದ್ದಾರೆ. ಇಂಥ ಸಾಕಷ್ಟು ಕೆಲಸಗಳನ್ನು ಇವತ್ತು ನಾವು ಮಾಡಿದ್ದೀವಿ.
ಇವತ್ತು ಗಣೇಶ್ ಹುಕ್ಕೇರಿ ಅವರು ಇರಬೇಕಾಗಿತ್ತು ಇಲ್ಲಿ ಕಾರ್ಯಕ್ರಮಕ್ಕೆ. ಆದ್ರೆ ಅವರಲ್ಲಿ ಒಂದು ಭಕ್ತಿ ವಿಚಾರ ಇಟ್ಟುಕೊಂಡು ಇವತ್ತು ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮತ್ತು ಆಶೀರ್ವಾದ ಪಡೆದು ಹೋಗಿದಾರೆ ಅಂತ ಹೇಳಲಿಕ್ಕೆ ಇವತ್ತು ಭಾಳ ಸಂತೋಷ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೊನ್ನೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಮಾತಾಡುವಾಗ ಒಂದು ಅದ್ಭುತ ಮಾತು ಹೇಳಿದರು. ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು, ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು, ನಮ್ಮ ಹುಟ್ಟುಹಬ್ಬ ಇನ್ನೊಬ್ರು ಮಾಡ್ಬೇಕು, ಆ ರೀತಿ ಸಾಧನೆ ಮಾಡ್ಕೋಬೇಕು ಹೊರತು ನಮ್ಮದು ನಾವು ಕೇಕ್ ಕಟ್ ಮಾಡ್ಕೊಳೋದು ದೊಡ್ಡ ಮಾತಲ್ಲ ಅಂತ ಹೇಳ್ತಿದ್ರು. ಸಾಧನೆ ಮಾತಾಡಬೇಕು ಹೊರತು ಮಾತಾಡೋದು ಸಾಧನೆ ಆಗಬಾರದು. ಈ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಿದರೆ, ಯಾಕಂದ್ರೆ ನಾವು ಸ್ವಾಮೀಜಿಗಳು ಕರ್ನಾಟಕದ ತುಂಬ ತಿರುಗಾಡ್ತೀವಿ, ಅಲ್ಲಿ ಇರುವಂತ ಉಳಿದ ಕಡೆಗಿರೋ ವ್ಯವಸ್ಥೆಗೂ ನಮ್ಮ ಚಿಕ್ಕೋಡಿ ತಾಲೂಕಿಗಿರುವಂತ ವ್ಯವಸ್ಥೆಗೂ ಕನ್ನಡಿ ಕರತಲಾಮಲಕದಂತೆ ಅಂಗೈ ಒಳಗಿರೋ ಕನ್ನಡಿ ಹಂಗೆ ಸಾಧನೆ ಎತ್ತ ಕಾಣಿಸ್ತತಿ. ಹೇಳಿಸ್ಕೊಂಡು ಮಾಡೋದು ಬೇರೆ, ಹೇಳೋದಕ್ಕಿಂತ ಮೊದಲೇ ತಿಳಿದು ಮಾಡುವಂತ ನಿಸ್ವಾರ್ಥ ಸೇವೆ ಹುಕ್ಕೇರಿ ಬಂಧುಗಳು ಅವರ ಅಪ್ಪವರ ಕಾಲದಿಂದನೂ ಬಹಳ ಅಪರೂಪದ ಸೇವೆಯನ್ನ ಈ ಸಮಾಜಕ್ಕೆ ಮಾಡ್ತಿದ್ದಾರೆ. ಆ ಹುಟ್ಟು ಹಬ್ಬದ ಸಂದರ್ಭದೊಳಗೆ ಅವರಿಗೆ ಭಗವಂತ ದೀರ್ಘ ಆಯುಷ್ಯನ್ನ, ಒಳ್ಳೆ ಆರೋಗ್ಯವನ್ನ, ಈ ಮಾಡುವಂತ ಇನ್ನೂ ಸೇವಾ ಮಾಡುವಂತ ಶಕ್ತಿಯನ್ನ ಭಗವಂತ ಅವ್ರಿಗೆ ಕೊಟ್ಟು ಕಾಪಾಡ್ಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಾ.
ಹುಟ್ಟು ಆಕಸ್ಮಿಕ, ನಾವು ಯಾರೂ ಅರ್ಜಿ ಹಾಕಿ ಕೊಟ್ಟಿಲ್ಲ. ಸಾವು ನಿಶ್ಚಿತ, ಸೇವೆ ಶಾಶ್ವತ ಅಂತ ಹೇಳ್ತಾರೆ. ಜನನ ಮತ್ತು ಮರಣದ ಮಧ್ಯೆ ಇರ್ತಕ್ಕಂತಹ ಬದುಕು ಆದರ್ಶ ಆಗಬೇಕು. ನಾವು ಎಷ್ಟು ವರ್ಷ ಬದುಕ್ತೀರೋ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ನಮಗದು ಗೊತ್ತಿಲ್ಲ. ಬದುಕಿದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡಬೇಕು, ಸಹಾಯ ಮಾಡಬೇಕು, ಅದು ಜೀವನ ಸಾರ್ಥಕತೆ ಆಗ್ತದೆ. ಮಲ್ಲಿಗೆ ಹೂವು ಮುಂಜಾನೆ ಅರಳುತ್ತದೆ, ಸಾಯಂಕಾಲ ಬಾಡಿ ಹೋಗ್ತದೆ. ಒಬ್ಬ ಕವಿ ಬರೀತಾನ, ಆ ಹೂವಿನ ಬಗ್ಗೆ ಬರೀತಾನ, ಓ ಮಲ್ಲಿಗೆ ಕಾಕಡ, ನೀ ಎಷ್ಟು ಕ್ವಾಕಡ, ಅರಳಿ ನಿಂತೆ ಗಡಗಡ, ಉದುರಿ ಬಿದ್ದೆ ಬಡಬಡ, ಒಂದು ದಿನದ ಜೀವನ, ಒಂದು ದಿನದ ಜೀವನ ಆದರದು ಪಾವನ, ನನ್ನ ಮನೆ ನಂದನ ನಿನಗೆ ನನ್ನ ವಂದನ ಅನ್ನೋ ಮಾತನ್ನ ಕವಿ ಹೇಳ್ತಾನೆ. ಬರೇ ಒಂದು ದಿನ ಬರ್ತದೆ, ಒಂದು ಹೂವ ಸುವಾಸನೆ ಕೊಟ್ಟು ಹೋಗ್ತದೆ. ನಾವು 50, 60, 70, 100 ವರ್ಷ ಬದುಕ್ತೀವಲ್ಲ, ನಾವೇನು ಕೊಟ್ಟಿವಿ ಅನ್ನೋದನ್ನು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಇವತ್ತು ಅಪ್ಪ ಹೇಳಿದ್ರು, ಹುಟ್ಟುಹಬ್ಬವನ್ನ ನಮ್ಮ ಹುಟ್ಟುಹಬ್ಬವನ್ನು ನಾವು ಮಾಡ್ಕೋಬಾರ್ದು, ಬೇರೆಯವ್ರು ಮಾಡುವಾಗ ನಾವು ಬದುಕಬೇಕು, ಆದರ್ಶ ಬದುಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಗಣೇಶ್ ಹುಕ್ಕೇರಿ ಅವರು ಕೂಡ ಶಾಸಕರಾಗಿ ಈ ಭಾಗದೊಳಗೆ ಮೂಲಭೂತ ಸೌಕರ್ಯಗಳು ಏನದಾವಲ್ಲ, ನೀರು, ಆಸ್ಪತ್ರೆ, ಶಾಲೆ, ಹಾಸ್ಟೆಲು ಇವೆಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ಅದಕ್ಕೆ ನೀವು ಕೂಡ ಚೆನ್ನಾಗಿ ಅಭ್ಯಾಸದಲ್ಲಿರ್ತಕ್ಕಂಥ.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಮತ್ತು ಸದಲಗಾ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.